ವೀಕ್ಷಕ ಬಂಧುಗಳೇ ನಮಸ್ಕಾರ. ಮಹೇಶ್ ಗೌಡ ಸಾರಥ್ಯದ ವಿರಾಜ್ ಟಿವಿ ನ್ಯೂಸ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಪವಿತ್ರ. ಚನ್ನಪಟ್ಟಣ ತಾಲೂಕು ರಾಮನಗರ ಜಿಲ್ಲೆಯ ಕೋಡಿಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಖಾತೆಯನ್ನು ತೆರೆಯಲು ಬಮೂಲ್ ನಿರ್ದೇಶಕರಾದ ಎಚ್ ಸಿ ಜಯಮುತ್ತೂರವರ ನೇತೃತ್ವದಲ್ಲಿ ಗ್ರಾಮ ಸಭೆಯನ್ನು ನಡೆಸಲಾಯಿತು. ಈ ಗ್ರಾಮದ ಜನರ ಹಲವಾರು ವರ್ಷಗಳ ಬೇಡಿಕೆಯೂ ಇದಾಗಿತ್ತು. ಗ್ರಾಮದ ಜನರು ಎರಡು ಕಿಲೋಮೀಟರ್ ದೂರದ ಊರಿಗೆ ಹಾಲು ಹೊರುವ ಕಾಯಕಕ್ಕೆ ಕೊನೆ ಹಾಡಲಾಯಿತು. ಕೊನೆಗೂ ಕೋಡಿಪುರ ಗ್ರಾಮಸ್ಥರ ಶತಮಾನಗಳ ಕನಸು ನೆರವೇರಿದಂತಾಯಿತು.
ಕೋಡಿಪುರ ಗ್ರಾಮದಲ್ಲಿ ಇಲ್ಲಿವರೆಗೂ ಯಾವ ಸಮಸ್ಯೆನೂ ಇರಲಿಲ್ಲ. ಇಲ್ಲಿವರೆಗೂ ಮಂಗ್ಳೂರ್ಗೆ ಹಾಲು ಹೊತ್ಕೊಯ್ತಾ ಇದ್ದೋ. ವಯಸ್ಸಾದವರು, ಮುದುಕಿರು, ಮೋಟಿರು ಹಾಲು ತಗೋ ಕಾಯ್ತಿರ್ಲಿಲ್ಲ. ಯಾರ ನಮ್ಮಂತರು ಹಾಲು ತಗೋ ಊರನ್ನ ಕಾಯ್ಬೇಕಾಯ್ತು. ಇವತ್ತು ನಮ್ಮ ಗ್ರಾಮದಲ್ಲಿ ಏನೋ ಒಂದು ಉದ್ಘಾಟನೆ ಮಾಡಿ ನಮ್ಮ ಸಹಕಾರ ಸಂಘದಲ್ಲಿ ಬೆಳೆದು ಅಭಿವೃದ್ಧಿ ಆಗಲಿ ಅಂದ್ಬಿಟ್ಟು ನಾವು ಇದನ್ನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇಲ್ಲಿವರೆಗೂ ಭಾಳ ತೊಂದರೆ ಇತ್ತು. ಮಳೆ ಬರಲಿ, ಚಳಿ ಬರಲಿ, ಬಿಸಿಲಾಗ್ಲಿ, ಪ್ರತಿಯೊಂದು ಯಾವರೆಗೂ ನಮ್ಮ ಮಂಗ್ಳೂರ್ಗೆ ಹೋಗ್ಬೇಕಾಯ್ತು. ಅದಕ್ಕೆ ನಮ್ಮ ಗ್ರಾಮದಲ್ಲಿ ಇಟ್ಕೊಂಡು ನಮ್ಮ ಗ್ರಾಮದಲ್ಲಿ ಹಾಲಿನ ಡೈರಿ ಉತ್ಪಾದನೆ ಮಾಡಬೇಕು ಅಂದ್ಬಿಟ್ಟು ನಾವು ಸಹಕರಿಸ್ತಾ ಇದ್ದೀವಿ.
ಇವತ್ತಿನ ದಿನ ಇಪ್ಪತ್ತೈದು ಎಂಟು ಇಪ್ಪತ್ನಾಲ್ಕು ಭಾನುವಾರದಂದು ಎಚ್ ಸಿ ಜೈಮುತ್ತೂರವರು ಆಗಮಿಸಿದ್ದು ಕೋಡಿಪುರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತೆರೀಬೇಕು ಅಂತೇಳಿ ನಿರ್ದೇಶಕರಾದಂಥ ಎಚ್ ಸಿ ಜೈಮುತ್ತೂರವರು ಹಾಗೂ ಅಧಿಕಾರಿಗಳು ಆಗಮಿಸಿ ಕೋಡಿಪುರದಿಂದ ಹೊಂಗ್ನೂರ್ವರೆಗೂ ಹಾಲು ತಗೊಂಡೋಗಿ ನಮ್ಮ ಹಿರಿಯರು ಮತ್ತು ಕಿರಿಯರು ವಯಸ್ಸಾದವರೆಲ್ಲ ಹಾಲು ತಗೊಂಡೋಗೋಕ್ಕಾಗಲ್ಲ ಅಂಥೇಳಿ ಕೋಡಿಪುರದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ತೆರಿಬೇಕು ಅಂತ ಈ ಸಭೆಯನ್ನು ಉದ್ದೇಶಿಸಿ ಎಲ್ಲರೂ ಕೂಡ ಗ್ರಾಮಸ್ಥರೆಲ್ಲ ಸೇರಿ ಹಾಲು ಉತ್ಪಾದಕರು ಸೇರಿ ಯಶಸ್ವಿಗೊಳಿಸಿದ್ವಿ.
ನಮ್ಮ ಕೋಡಿಪುರ ಗ್ರಾಮದಲ್ಲಿ ಹಾಲಿನ ಡೈರಿ ಇರಲಿಲ್ಲ, ಎಲ್ಲ ಹೊಂಗ್ನೂರ್ಗೆ ಹೋಗ್ತಾಯಿದ್ರು. ಹೊಂಗ್ನೂರಲ್ಲಿ ಏಳ್ನೂರ ಐವತ್ತು ಲೀಟ್ರು ಹೊಂಗ್ನೂರ್ಗೆ ಹಾಕ್ತಾಯಿದ್ರು. ಅದಕ್ಕೆ ನಾವು ನೋಡ್ಬಿಟ್ಟು ಇಲ್ಲಿ ಹೆಂಗಸ್ರುಗಳೆಲ್ಲ ಅಲ್ಲಿಗೆ ಹೋಗ್ಬೇಕಾದ್ರೆ ಗಂಡಸ್ರಿಗೆ ಅವ್ರು ಎಲ್ಲೆಲ್ಲೋ ಕೆಲಸ ಇರ್ತದೆ, ಹೆಂಗಸ್ರುಗಳು ಹೊತ್ಕೋಗೋದು ನೋಡ್ಬಿಟ್ಟು ನಾವು ಇಲ್ಲಿ ಒಂದು ಡೈರಿ ಓಪನ್ ಮಾಡಬೇಕು ಅಂದ್ಬಿಟ್ಟು ನಮ್ಮ ನಿರ್ದೇಶಕರು ಜೈಮುತ್ತು ಅವ್ರಿಗೆ ಹೇಳಿದಾಗ ಅವರು ಆಯಿತು ಮಾಡ್ಕೊಡ್ತೀನಿ ನಡಿಯಪ್ಪ ಎಲ್ಲರೂ ಇದು ಮಾಡು ಅಂದಾಗ ನಾವು ಊರು ಗ್ರಾಮಸ್ಥರು ಬಂದು ಎಲ್ಲರೂ ಕೇಳಿದಾಗ ಆಯಿತು ಮಾಡಿ ಅಂತ ಒಪ್ಪಿಗೆ ಕೊಟ್ಟರು. ಅದರಂತೆ ನಾವು ಎಲ್ಲನ ಆಯ್ಕೆ ಮಾಡ್ಕೊಂಡು ಹದಿನಾರು ಜನ ಇದು ಮಾಡ್ಕೊಂಡು ಆಮೇಲೆ ಒಬ್ಬರು ನಿರ್ದೇಶಕರು ಮಾಡ್ಕೊಂಡು ಒಬ್ಬರು ಇದು ಮಾಡ್ಕೊಂಡು ಹಾಲಿನ ಡೈರಿ ಓಪನ್ ಮಾಡ್ಕೊಂಡು ಜನಗಳಿಗೆ ಒಳ್ಳೇದಾದರೆ ಅಂತ ನಾವು ಗ್ರಾಮ ಪಂಚಾಯತಿ ಸದಸ್ಯ ವೆಂಕಟರಮಣ ಅಂತ ನಾವು ಇಲ್ಲೇ ಗೆದ್ದಿರೋದು. ಅದಕ್ಕೆ ನಾವು ಕೋಡಿಪುರಕ್ಕೆ ಒಂದು ಒಳ್ಳೇದು ಮಾಡುವ ಅಂದ್ಬಿಟ್ಟು ಪ್ರಯತ್ನ ಮಾಡಿದ್ದೀವಿ.
ಚನ್ನಪಟ್ಟಣ ತಾಲೂಕು ಕೋಡಿಪುರದ ಗ್ರಾಮಸ್ಥರು ಪಕ್ಕದ ಹೊಂಗನೂರಿಗೆ ಎರಡೂವರೆ ಕಿಲೋಮೀಟರ್ ದೂರ ಹಾಲನ್ನು ಹೊತ್ಕೊಂಡು ಹೋಗ್ತಿದ್ದು, ಮತ್ತು ಅದೇ ಹಾಲನ್ನು ತಗೊಂಡು ಹೋಗೋಕ್ಕೆ ಮನೆಯ ಯಜಮಾನನ್ನೇ ಕಾಯ್ತಿದ್ದು, ಇಲ್ಲಿನ ಗ್ರಾಮಕ್ಕೆ ಭಾರಿ ತೊಂದರೆ ಉಂಟಾಗಿದ್ದು, ಇಲ್ಲಿವರೆಗೂ ಈ ಗ್ರಾಮದಲ್ಲಿ ಏಳ್ನೂರಕ್ಕೂ ಹೆಚ್ಚು ಲೀಟ್ರು ಒಂದು ಟೈಮ್ಗೆ ತಗೊಂಡೋಗಿ ಹಾಕ್ತಾ ಇದ್ದಾರೆ. ಆದುದರಿಂದ ಕೋಡಿಪುರ ಗ್ರಾಮದಲ್ಲಿ ಆ ಒಂದು ಹೊಸದಾಗಿ ಹಾಲಿನ ಡೈರಿ ಓಪನ್ ಮಾಡಬೇಕು ಅಂತ ಇವತ್ತು ಅಧಿಕಾರಿ ತಂಡ ಮತ್ತು ಊರಿನ ಗ್ರಾಮಸ್ಥರು, ಮುಖಂಡರು ಮತ್ತು ಯುವಕರೆಲ್ಲ ಸೇರಿ ಇಂದಿನ ದಿನ ಒಂದು ಹಾಲಿನ ಡೈರಿ ವಿಚಾರವಾಗಿ ಗ್ರಾಮ ಸಭೆಯನ್ನು ನೆರವೇರಿಸಿದರು. ಇವತ್ತು ಈ ಕೋಡಿಪುರ ಗ್ರಾಮದ ಎಲ್ಲ ಮುಖ್ಯಸ್ಥರು, ಸಾರ್ವಜನಿಕರು ಎಲ್ಲ ಸೇರಿ ಒಮ್ಮತದಿಂದ ಇವತ್ತು ಒಂದು ಹಾಲಿನ ಡೈರಿ ಮಾಡಬೇಕು ಅಂತ ಉದ್ದೇಶಿಸಿದ್ದಾರೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಸುಮಾರು ವರ್ಷದಿಂದ ಹೊಂಗನೂರಿಗೆ ಹಾಲ ತಗೊಂಡು ಮಳೆ ಅಂದೇನೆ ಗಾಳಿ ಅಂದೇನೆ ನಾವು ಒಡ್ಡಾಡ್ಕೊ ಹೋಗ್ಬೇಕಾಯ್ತು. ಯಾವುದೋ ಬಸ್ ಬರ್ತದೆ, ವೆಹಿಕಲ್ ಬರ್ತದೆ, ಅಡ್ಡ ನುಗ್ತಾರೆ, ಇದು ಮಾಡ್ತಾರೆ. ಈ ತೊಂದರೆ ಪಡ್ಕೊಂಡು ಹಾಲು ತಗೊಂಡು ಸುಮಾರು ವರ್ಷದಿಂದ ಇದು ಮಾಡ್ತಾ ಇದ್ದೋ. ಈಗ ನಮ್ಮ ಎಚ್ ಸಿ ಜ ಜಯಮೂರ್ತವ್ರು ಬಂದು ನಮಗೆ ಕೋಡಿಪುರಕ್ಕೆ ಜ ಒಂದು ಹಾಲಿನ ಡೈರಿ ಮಾಡ್ಕೊಳ್ಳಿ ಅಂದ್ಬಿಟ್ಟು ಪ್ರೋತ್ಸಾಹ ಮಾಡಿ ನಮಗೆ ಯುವಕರಿಗೆಲ್ಲ ಹಿರಿಯವ್ರಿಗೆಲ್ಲ ಇದು ಮಾಡಿ ಅವ್ರು ಒಂದು ಡೈರಿ ಮಾಡಬೇಕು ಅಂತ ಕೊಟ್ಬಿಟ್ಟು ಮಾಡ್ಕೊಟ್ಬಿಟ್ಟು ಹೋಗವ್ರೆ. ನಮಗೆ ಒಳ್ಳೇದಾಯ್ತದೆ, ಅವ್ರು ಮಾಡ್ಕೊಡ್ತಾವ್ರೆ. Thank you.